ಕೂಡಿರ್ತಕ್ಕಂಥ ದೈವಕ್ಕ
ಹೌದಾ ಹೌದಾ
ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ
ಹೇಳಿ
ಸರ್ವಜ್ಞ ಕವಿ ಒಂದು ಮಾತನ್ನ ಹೇಳ್ತಾನ ತಮ್ಮ ಹಿಂಗ.
ಏನ್ ಹೇಳ್ತಾನಿಪ್ಪ ಸರ್ವಜ್ಞ?
ಗಂಧವನ್ನು ತೇದಲ್ಲಿ ಒಂದು ನೊಣವನ್ನು ಕಾಣೆ.
ಹೌದು.
ಗಂಧವನ್ನು ತೇದಲ್ಲಿ ಒಂದು ನೊಣವನ್ನು ಕಾಣೆ, ಸಂಧಿಸಿ ಮಲ ಬಿಡುವಲ್ಲಿ ನೊಣಮುತ್ತ ನೋಡೆಂದ ಸರ್ವಜ್ಞ.
ಹಿಂಗಂದ್ರೆ ಏನ್ರಿಪ್ಪ? ಕನ್ನಡ ಮೇ ಬೋಲೋ ಕರ್ನಾಟಕ ಹೈ.
ಯಾಕೆ ಮಾತನ್ನು ಹೇಳಿದ್ರಂದ್ರ,
ಯಾಕ್ರಿ?
ಎಲ್ಲಿ ಸತ್ಸಂಗ ನಡೆದಿರ್ತದ, ಎಲ್ಲಿ ಭಜನಾ ಕೀರ್ತನ ನಡೆದಿರ್ತದ, ಎಲ್ಲಿ ಪ್ರವಚನ ನಡೀತದ,
ಹೌದಾ?
ಎಲ್ಲಿ ದೇವರ ಕಾರ್ಯಗಳನ್ನು ನಡೀತಾವ ನೋಡು, ಅಲ್ಲಿ ಜನ ಇರೋದು ಕಮ್ಮತ್ತ.
ಹೌದು ಹೌದು. ಹಾ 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 ಯಾಕ?
ಯಾಕಂದ್ರ ಗಂಧವನ್ನು ತೇದಲ್ಲಿ ಅಂದ್ರ
ಇದ್ರ ಅರ್ಥ ಏನಪ್ಪ?
ಒಳ್ಳೇದಂತಕ್ಕಂಥದಕ್ಕೆ ಜನ ಕಡಿಮೆ.
ಹಾ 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 ಹಾ.
ಅದೇ ಬರ್ಲಿ ಮ್ಯೂಸಿಕ್ ಮೈಲಾರಿ
ನಾ ಏನ್ ಹೇಳಿದ್ರು ಅದು ಜಗದನೇ ಬೇರೆ ಅದ.
ಅಂಥದಕ್ಕ
ಬಾಳ ಮಂದಿ ಕೂಡ್ದಪ್ಪ, ಯಾಕಡೆ ಸುತ್ತು ಒಂದ್ ತಾಸ.
ಕೈಪಲ್ಯ ಮಾರ್ಕೆಟ್ನೊಳಗ ಗುಂಪಿ ಡಿಗ್ಗಿ ಡಿಗ್ಗಿ ಇಟ್ಟಿರ್ತಾರಲ್ಲ, 10 ರೂಪಾಯಿ ಗುಂಪಿ ಬಂದಗಳನ್ನ ಹೆಂಗ್ ಹೋಗಿ ಮುಕ್ರಿ ಬೀಳ್ತಾರಲ್ಲ,
ಹೌದು. ಹಂಗ
ನೊಣ ಮುಕ್ಕರ್ದಂಗ
ಮುಕ್ಕುರ್ತದ ಜನ.
ಇದು ಸತ್ಸಂಗ ಪ್ರವಚನ ಕೀರ್ತನ ಅಂದ್ರೆ ಹೆಂಗಪ್ಪ ಅಂತಂದ್ರ ಒಂದು ಬಂಗಾರ ಅಂಗಡಿ ಇದ್ದಂಗ. ಬಂಗಾರ ಕಂಡಪಟ್ಟೆ ಬೆಲೆ ಇರ್ತದ,
ಕರೆಯದ ಮಾತ.
ಅದಕ್ಕೆ ಸನಿಯಕ್ಕೆ ಹೋಗಂಗಿಲ್ಲ.
ಹಡ
ಹಂಗ ಅದಕ್ಕಾದ್ರೆ ಅದನ್ನು ನೋಡ್ಕೊಂಡು ಸರ್ವಜ್ಞ ಮಹಾತ್ಮರಂದ್ರು, ಗಂಧವನ್ನು ತೇದಲ್ಲಿ ಒಂದು ನೊಣವನ್ನ ಕಾಣೆ, ಸಂಧಿಸಿ ಮಲ ಬಿಡುವಲ್ಲಿ ನೊಣ ಮುತ್ತ ನೋಡಿ ಅಂದ ಸರ್ವಜ್ಞ.
ಏನತ್ತ?
ಹೌದು ಹೌದು.
ನೋಡ್ರಿ, ಎಲ್ಲಾರ ಗಂಧ ತೇದಿರಪ್ಪ ಅಂತಂದ್ರ ನೊಣ ಬರಲ್ಲ ಅಲ್ಲಿ.
ಹೌದ್ರಿಪ್ಪ.
ಯಾಕಂದ್ರೆ ಒಳ್ಳೆ ವಾಸನೆ ಇರ್ತದ, ಅವಕ್ಕೆ ಆಗಿ ಬರಲ್ಲ.
ಹೌದು, ಆಗಿ ಬರಲ್ಲ.
ಅದೇ ನೀ ಎಲ್ಲಾರ ಸಂಧ್ಯಾಗ ಅಲ್ಲಿ ಇಲ್ಲಿ ಹೇಸಿಗೆ ಇತ್ತಪ್ಪ ಅಂತ ನೋಡು, ಮುಕ್ರಿ ಬಿದ್ದಿರ್ತದ.
ಅದು ಹೊಕ್ಕದ ಹಂಗೆ ಸಂಧ್ಯಾಗ ಹಾಯ್ದು.
ಅದಕ್ಕಾಗಿ ಈ ಮಾತನ್ನ ಹೇಳ್ಯಾರ.
ಹಾ ಹಾ
ಇರ್ಲಿ ಎನ್ನ ಪುಣ್ಯಾತ್ಮರೇ, ಹೆಂಗ ನಡೀತು ಯಾವಾರ ಅಂತ ಕೇಳಿದ್ರ,
ಹೌದು. ಹೆಂಗ ನಡೀತ್ರಿಪ್ಪ ಯಾವಾರ ಸರ?
ಪ್ರಥಮದಲ್ಲಿ ಪೂರ್ವದಲ್ಲಿ ಕಮಿಟಿ ಅವ್ರು ನಮಗೊಂದು ಮಾತು ಏನಂತ ಕೇಳ್ಯಾರಪ್ಪ ಅಂತಂದ್ರ,
ಏನ್ ಕೇಳ್ಯಾರಿಪ್ಪ ಸರ ನೀವು ಮಾತಾ?
ಸಿದ್ಧಟ್ಟಿಗೆ ವಿಷಯನ್ನ ಮಾತಾಡ್ರಿ, ಅದು ಹೋಗಿ ನೋಡಿದ್ರು ಸಿಕ್ಕಿರ್ಬೇಕು, ಇಂಥದನ್ನ ಮಾತಾಡ್ರ ಅವರೇ ಅವಾಗೆ ಹೇಳ್ಯಾರಂದಾಗ ನಾ ಹೆಂಗ ಪುರಾಣದಾಗ ಕೇಳ್ತಿರ್ಬೇಕು?
ಹೌದು ಹೌದು ಹೌದು. ಹಾ ಆ ಪುರಾಣದಾಗ ಹೆಂಗ್ ಕೇಳ್ತೀರಿ ಸರ?
ಏನ್ ನಾನು ಹುಚ್ಚನ್ ತಿಳ್ಕೊಂಡಿದ್ಯೇನಿ?
ಇಲ್ಲ, ನೀವು ಗಿಡ್ಡ ಕಂಡ್ರಿ ಅವ್ರ ರೇವಣ ಸಿದ್ಧ ಮಾಸ್ತರ್ ನಿಮಗೆ.
ಇನ್ನೊಂದು ಮಾತು ಹೇಳೋದದ ಹೆಂಗ ಅಂತ ಕೇಳಿದ್ರ, ಈ ಏನು ಒಳ್ಳೆ ಮಾತಾಡೋರು, ಒಳ್ಳೆ ಸಂಭಾಷಣೆಕಾರರು, ಅಗ್ದಿ ಕೂತಿರ್ತಕ್ಕಂಥ ದೈವದ ಮನಸ್ಸನ್ನು ಹೆಂಗ ಗೆಲ್ಲಬೇಕಪ್ಪ ಅಂತಂದ್ರ, ಆ ಬೆಣ್ಣೆಯನ್ನು ಒಯ್ದಕ್ಕೆಂದ್ರೆ ಬೆಣ್ಣೆಯನ್ನು ಒಯ್ದು ಬೆಂಕಿ ಮೇಲೆ ಇಟ್ಟಾಗ ಹೆಂಗ ಆ ಬೆಣ್ಣೆ ಕರಗ್ತದ ನೋಡು, ಆ ತುಪ್ಪದಾಗ ಹಂಗ ಜನರ ಮನಸ್ಸೇನು ಕರಗಿಸೋರು ಅದಾರ ಕೆಲವೊಂದು ಮಂದಿ.
ಹಾ ಹೆಂಗ? ಹೌದು. ಹೆಂಗ್ರಿಪ್ಪ? ಹಾ, ತುಪ್ಪ ಆದಂಗ. ಹೌದು
ಭಾಳ ಮಂದಿ ಒಳ್ಳೆ ಮಾತನ್ನು ಹೇಳಿ ಜನರ ಮನಸ್ಸು ಗೆದ್ದಾರ ನೋಡು.
ಹೌದು.
ಅದ್ರಾಗ ಆ ಲಿಸ್ಟ್ನಾಗ ಇವನು ಒಬ್ಬ ಅಂದನ ಮಾಸ್ತರ,
ಯಾರೋ ರೇವಣ ಸಿದ್ಧ ಮಾಸ್ತರ್ ರೀ.
ಆ ರೇವಣ ಸಿದ್ಧ ಮಾಸ್ತರ್ ಬೆಣ್ಣಿಗೆ ಕರ್ಗಂಗ ಮಾತು ಹೇಳೋಂಗೊಬ್ರು.
ಹೌದು ಹೌದು.
ಅಗ್ದಿ ಬಾಯಾಗ ಬಲೆ ಸುದ್ದ ಒಂದು ಮಾತು ಹೇಳ್ದ ಬಲೆ ಕೇಳಿರಿ ನೀವು.
ಹಾ ಏನ್ರಿಪ್ಪ?
ಆ ಕೌದಪ್ಪ ಮಹಾರಾಜರು ಮತ್ತು ಆ ಸಿದ್ದಪ್ಪ ಮುತ್ತಿಯವರು ಅರಕೇರಿ ಇದು ಲಚ್ಚಾಣ ಸಿದ್ಧಲಿಂಗ ಮುತ್ಯವರು.
ಹಾ ಹೌದು ಹೌದು.
ಅವ್ರು ಸಿರ್ಸಾಲಕ್ಕೆ ಹೋದ ಮುಂದ ಒಂದು ಮಾತಂದ ಎಂತ ಬಡಿಗೇನ್ ಹೇಳ್ತಿ ಬಂದ ಬಾಯಿ ನೋಡಿ ಹೆಂಗದ ಮಹಾತ್ಮರ ಬಗ್ಗೆ ಯಾವ ಮಾತು ಮತ್ತೆ ಭಾಳ ಸಲ ಹೇಳ್ತ ನನಗ.
ಹೌದು. ಅದು ರೇವಣ ಸಿದ್ಧ ಮಾಸ್ತರ ಬಲೆ
ಆ ಏಕವಚನ ಅಲ್ಲ, ಏಕವಚನ ಬಹುವಚನ ಸುದ್ದಿ ಭಾಳ ಮಾತಾಡ್ತಾನ.
ಸರ ಇವತ್ ಯಾಕಂದ್ರೆ ಕಿಟ್ಟ ಮನುಷ್ಯ ಅನಗಡಗೇನ್ರಿ ಬಾಳ ಹುಷೇರಿ.
ಯಾವುದೇ ಮಾತ ಆ ಬಡಿಗೇನ್ ಹೇಳ್ತಿ ಬಂದಳ ಏನು ಮಾತಾಡೋಣಕ್ಕೆ ಮಾತು ಇರ್ಲಿ.
ಹಾ ಹಾ
ಅದು ಏನತ್ತಾರಲ್ಲ ಹಗ್ಗ ತಿನ್ನೋದಕ್ಕೆ ಏನದ ಎಂದು ಬಿಡುದಿಲ್ಲ ಚಟ, ಅಟ್ ಮಾಡ್ಕೋತೆ ಹೋಗುದದು.
ಅಡ್ಯಾ. ಹೌದೌದು.
ಏನಕ್ಕೆಲ್ಲ ಮುಂದಿನ ಸಂದಿಗೆ ಬಂದು ಹ್ಯಾಂಗ ಮಾತಾಡ್ತಾನ ನೋಡಕತ್ತಿರವ.
ನಿಮಗ್ ಹೊಡೆದೇ ಬಿಡುತ್ತೆ.
ಆ ಮೈಯನ್ ಅಂಗಿ ಹರ್ಕೊಂಡಂಗ ಏನ್ ನಡೀತದ ನಡೀಲಿ.
ಹೌದೌದು. ಹಾ ಹೌದ್.
ಒಂದು ಮಾತು ಹೇಳೋದದ, ನಾ ಏನಂದಿದ್ದೆ, ಜೇವ್ರು ಚನ್ನಬಸಪ್ಪ ಗೌಡ್ರು ಪವಾಡವನ್ನ ಮಾಡ್ಯಾರ ನೋಡು.
ಹೌದಾ.
ಹಂಗ ಒಬ್ಬ 2 ಚೀಲ ಗೋಧಿ ಎಲ್ಲ ದಾನ ಮಾಡಿ
ದಾನ ಮಾಡಿ
ಉಸುಕ್ ಬಿತ್ತಿ ಬೆಳೆದಾನ. ಯಾರತ್ ಕೇಳಿದ ಶಾಂತ ಮುತ್ತ ಕೆಟ್ಟ ಬರಗಾಲದಾಗ ಗೋಧಿ ಬಿತ್ತಾರ ಯಾರೇ?
ಏ ಅಂತಂದ್ರಾಗ ಹೆಂಗ ನಾಡ್ತದ್ರಿ ಗೋಧಿ?
ಕೆಟ್ಟ ಬರಗಾಲ ಬಿದ್ದಿತ್ತ, 2 ಚೀಲ ಗೋಧಿ ಬಿತ್ತು ಬಿಟ್ಟತ್ತ.
ಹೌದ್ ಹೌದು.
ನೀ ಹಿಂಗೆ ಮಾಡಿ ಮಂದಿನ ಹುಚ್ಚು ಮಾಡ್ತಿತ್ತಿನ.
ಏ ಇಲ್ಲ ಮಂದಿ ರಗಡ್ ಶಾಡ್ಯಾದ್ರಿ. ಹೌದ್ ಹೌದು.
ಇರ್ಲಿ, ನಾ ಯಾವ ಸರ ಪುರಾಣದಲ್ಲಿ ಕೇಳಿಲ್ಲ.
ಹೌದು.
ನಾ ಕೇಳಿದೆಪ್ಪ ಅಂತಂದ್ರೆ ಯಾವ್ದತ್ತಂದ್ರೆ ಒಬ್ಬ ಸಿದ್ಧರು ಪವಾಡ ಮಾಡಿದ್ದೆ, ಹೋಗಿ ನೋಡಿದ್ರೆ ಸಿಕ್ಕಿರ್ಬೇಕು ಅಂತದೇ ಕೇಳಿನ.
ಹೌದ್. ಹೌದು.
ಆ ಪುರಾಣ ಪುರಾಣ ಹುಡುಕ್ಯಾಡ್ಕೊತ ಹೋಗ್ಕಂದ್ರೆ ಮಾತ್ರ ನಾ ಸೊನ್ನ ಶಾಣು ಮಾಸ್ತರ ಮರಿ ದಿನ ಪುರಾಣದ ಕಂಡಪಡಿ ಶಾಣೆ ದಿನ ಅಂತೇಳಿ ಸೊಡ್ಡು ಹೊಡೆದು ಬಿಡೋದು ಇಲ್ಲಿಕ.
ಹೌದ್ ಹೌದು. ಹೌದ್ ಹೌದು.
ಆ ಸೊನ್ನ ಮಾಸ್ತರ್ ಯಾರ್ಯಾರು ಮರಿಗಳಾಗಿರ ನನಗೇನು ಗೊತ್ತಿಲ್ಲ.
ಹೌದ್.
ಇರ್ಲಿ, ಆ ಲಿಸ್ಟ್ನಾಗ ನೀನು ಒಬ್ಬ ಅದಿ, ಭಾಳ ಒಳ್ಳೆಯ ಮಾತ.
ಹೌದು.
ಅದಕ್ಕೆ ನಾತೀನಿ, ನಾ ಯಾವುದು ಪುರಾಣದಾಗ ನೋಡೇ ಇಲ್ಲ, ಪುರಾಣದಾಗ ಕೇಳಿಲ್ಲ.
ಹಾ ಹೌದ್ರಿಪ್ಪ. ಹಾ
ನನಗೆ ಯಾವುದು ಬರಲ್ಲ ನೋಡು, ನನಗೆ ಸ್ವಚ್ಛ ಬರಲ್ಲ ಅಂತ ಹೇಳಿ ಚಟದವ್ ನನಗ.
ಹಾ ಹೌದ್ ಹೌದು.
ಆ ನಿನ್ನಂಗೆ ಒಯ್ದಕ್ಕಂದ್ರೆ ಎಲ್ಲಿದಾರೆ ಎಲ್ಲಿ ಒಯ್ದು ಗುಡ್ಡ ಸತ್ತಿ ಯಾವ್ದಾರ ಹೇಳೋದು ಹಿಂಗೆ ನಾ ಮಾಡವಲ್ಲ.
ಹೌದು.
ಆ ಯಾವುದು ನನಗೆ ಬರಲ್ಲ ನೋಡು, ದಯವಿಟ್ಟು ನನಗೆ ಬರಲ್ಲ, ಸ್ವಚ್ಛ ಕ್ಲಿಯರ್ ಕಟ್ಟವಾಗಿ ನಾ ಹೇಳ್ತೀನಿ.
ಹೌದ್. ಹೌದು. ಹಾ ಹಾ
ಇನ್ನೊಂದು ಮಾತು ಕೇಳಿದ್ರು ಅವರು, ಆ ನಂದಿ ಬಗ್ಗೆದಾಗ ಮಾತಾಡಿದ್ರು.
ಏನ್ರಿಪ್ಪ? ಹಾ
ಇನ್ನೂ 5 ಸಲ ಕೇಳ್ಕೊಂಡು ನನಗೆ ಹೇಳು,
ಹೌದು ಹೇಳ್ಯಾರಿ.
ಇದು ಹೆಂಗಾತ ಗೊತ್ತಾ?
ಹೆಂಗ?
ಮತ್ತೆ ಇದನ್ನೇ ನಿನ್ನ ಬಾಯಿಲೆ ನಾ ಕೇಳ್ಕೊಬೇಕತ್ತೀನಪ್ಪ, ನಾ ನಿನಕ ಸಣ್ಣವದಿನಿ, ನಮಗೂ ತಿಳಂಗ ಕುತ್ತವ್ರಿಗೆ ತಿಳಂಗ ಹೇಳತ್ ಹೇಳಿನಿ.
ಹೌದು. ಹಾ ಹಾ ಹಾ
ಮತ್ತೊಂದು 4-5 ಊರಾಗ ನನ್ನ ಬಾಯಿಲೆ ಕೇಳವ ಅದನ್ನ.
ಹಾ ಹಾ
ಹಿಂಗೆ ಮಾಡಬೇಡ್ರಿ ಸರ.
ಹಾ ಹಾ
ಅದಕ್ಕಿರ್ಲಿ, ಯಾಕತ್ ಕೇಳಿದ್ರೆ ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲ ಇಲ್ಲ, ಸಾಹಿತ್ಯ ಎಲ್ಲರಲ್ಲಿ ಇಲ್ಲ ಅಂದಾರ.
ಹೌದು ಹೌದು.
ನನಗೊಂದು ಸಿಕ್ಕರೆ ನಿನಗೆ ಸಿಕ್ಕಿರಲ್ಲ, ನಿನಗೊಂದು ಸಿಕ್ಕರೆ ನನಗೆ ಸಿಕ್ಕಲ್ಲ.
ಹಾ ಹಾ ಹೌದು ಹೌದು.
ಅದೇ ನಾವು ಭಾಳ ದೊಡ್ಡ ಪಂಡಿತ್ರೆ ನಾವು ಇಲ್ಲ.
ಅಲ್ರಿಪ್ಪ. ಹಾ ಹಾ ಹಾ
ಯಾಕತ್ ಕೇಳಿದ್ರ ಏನೋ ನಮಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟನ, ನಮ್ಮಲ್ಲಿ ಏನು ತಿಳುವಳಿಕೆ ಅದ ಅಷ್ಟೇ ಮಾತಾಡೋದು, ಹೆಚ್ಚಿನ ವಿಚಾರ ಇಲ್ಲ.
ಹೌದ್. ಹೌದಲ್ಲ. ಹಾ ಏನ್ರಿಪ್ಪ?
ಇನ್ನೊಂದು ಮಾತನ್ನ ದಾನದ ಬದ್ದಲದೊಳಗ ಮಾತಾಡ್ರ ಸರ್ ಭಾಳ ಚಂದ.
ಹೌದು ಹೌದು. ಹೌದು.
ಧರ್ಮದ ಬಗ್ಗೆ ಬದ್ದಲ್ದೊಳಗ ಮಾತಾಡ್ರ. ಇನ್ನೊಂದು ಮಾತು ಹೇಳ್ಯಾರ, ತಮಗೇನು ಗೊತ್ತದ ಬಿಟ್ಟದ ಗೊತ್ತಿಲ್ಲ. ಒಂದು ಮಾತು ಕೇಳ್ತೀನ.
ಹಾ ಏನ್ರಿಪ್ಪ?
ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಮಗಳು ಸಿರ್ಸಲಿ ಗುಡ್ಡದಾಗ ತೀರ್ಕೊಂಡಳ, ಅಲ್ಲಿ ಮುಚ್ಚಿ ಬಂದಾರ ತೆಲ್ಲ ಹೇಳ್ಯಾರ.
ಹೌದು ಹೇಳ್ಯಾರಿ ಸರ್.
ಎಲ್ಲರೂ ಕೇಳಿದ ನನ್ನ ಆತ್ಮೀಯ ಬಂಧುಗಳೇ, ಇದು ನಿಮಗೆ ಎಷ್ಟರ ಮಟ್ಟಿಗೆ ಸತ್ಯ ಅನಿಸ್ತೈತೋ ನೀವು ಇದು ಮಾಡ್ರಿ.
ಹೌದು.
ನನಗೊಂದು ಏನು ತಿಳಿದಪ್ಪ ಅಂತ ಕೇಳಿದ್ರ, ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಗುರು ಯಾರಪ್ಪ ಅಂತ ಕೇಳಿದ್ರ, ಅವ್ರ ಮನಿ ದೇವ್ರು ಯಾವ್ದು ಅಂತ ಕೇಳಿದ್ರ ಭಾರತಿ ಸಿದ್ದರಾಯ ಅಂತ ಹೇಳಿ ಕೇಳಿದ್ರೆ ಗೊತ್ತದ ನನಗೆ.
ಏನ್ರಿಪ್ಪ ಅದು? ಹಾ. ಯಾರ್ರಿಪ್ಪ? ಯಾವುದು? ಹೌದು, ವಾರಸಿ ಸಿದ್ದರಾಯ ಮುತ್ಯ.
ಎಲ್ಲ ಲಚ್ಚ ಅಂದ್ರೆ ಎಲ್ಲ ಸಿರಸೈಲ್ ಕಡೆ ಎಲ್ಲ ಸಂಚಾರ ಮಾಡ್ಕೊತ ಮಾಡ್ಕೊತ ಬಂದು ಕೌದಪ್ಪ ಮಹಾರಾಜರ ಬಳಿ ಹೋಗಿತ ಮುಂಚಿತವಾಗಿ ಅವ್ರು ಎಲ್ಲಿದ್ರು ಅಂತ ಕೇಳಿದ್ರು ಭಾರತಿ ಸಿದ್ದರಾಯನ ಗುಡಿಯಾಗಿದ್ರು.
ಹೌದು.
ಅಲ್ಲೇ ಕೂಸ್ ತೀರ್ಕೊಳತ್ತಮ್ಮ
ಹೌದು ಹೌದು, ಎಲ್ಲಿ ಹೊರ್ತ್ಯಾಗ?
ಭಾರತ್ಯಾಗ.
ಹೌದು ಹೌದು.
ಆ ಭಾರತ ಸಿದ್ಧಲಿಂಗ ಸಿದ್ದರಾಯನ ಗುಡಿ ಹಿಂದೆನೆ ಮಣ್ಣು ಕೊಟ್ರ ಆ ಖುಷಿನ.
ಹೌದ್.
ಮತ್ತೆ ಇವ್ರು ಹೇಳ್ತಾರ ಸಿರ್ಸಲ್ದಾಗ ಆಗ್ಯದ ಅಂತ ಹೇಳ್ತಾರ.
ಹೌದಲ್ಲಪ್ಪ.
ಯಾವುದು ಸತ್ಯ ಯಾವ್ದು ಇದೋ ನೀವು ತಿಳ್ಕೊಂಡವ್ರಿಗೆ ನಿಮಗೆ ಬಿಟ್ಕೊಟ್ಟ ವಿಷಯ.
ಹೌದು.
ಹೌದಿಲ್ಲ?
ಹಾ.
ಇರ್ಲಿ ಒಂದು ಮಾತ.
ಹಾ ಹಾ.
ಹ್ಯಾಂಗತ್ ಕೇಳಿದ್ರ ತಮ್ಮ, ಈ ನಮ್ಮ ಶಿಶುನಾಳ ಶರೀಫ್ ಸಾಹೇಬ್ರ ತಾಯಿ ಹೋದ್ರ ಗೊತ್ತಲ್ಲ ನಿನಗೆ?
ಹೆಂಗ್ರಿಪ್ಪ? ಹೌದು, ಹೋಗ್ಯಾರಿ.
ಶಿಶುನಾಳ ಶರೀಫ್ ಸಾಹೇಬರು ಗೋವಿಂದ ಭಟ್ರು ಕಳ್ಸದ.
ಹೌದ್.
ಆ ಗೋವಿಂದ ಭಟ್ರು ಕುಡ್ಕೊಂಡು ಒಮ್ಮೆ ಗೋವಿಂದ ಭಟ್ರು ಶಿಶುನಾಳ ಶರೀಫ್ ಸಾಹೇಬ್ರಿಗೆ ಒಂದು ಮಾತತ್ತಾನ.
ಹಾ ಹಾ. ಹೌದ್.
ಏನೊಂದು ಮಾತ ಅಂದ್ರ, ಏನು ಶರೀಫ ವಯಸ್ಸ ನನಗೆ ಬಹಳ ಇತ್ತು, ವಯಸ್ಸು ಬಹಳ ಆಗ್ಯದಪ್ಪ, ನನಗ ಸನಿಪಿಸ್ಲಕತ್ತೈತಿ, ನಿನ್ನ
ಏನ್ರಿಪ್ಪ? ಹೌದು, ಬಾಳ ಆಗ್ಯದ, ಹೌದು. ಹಾ ಹಾ, ನಿನ್ನ ಬಾಯಿದಿಂದ.
ಬಾಯಿಲಿಂದ ಶಿವಲಿಂಗ ಲೀಲೆಯನ್ನ ಕೇಳುವಂಗಾಗ್ಯದ ನನಗ,
ಹೌದಪ್ಪ, ಆಸೆ ಆಗ್ಯದ.
ಆಶೆ ಬಾಳ ಆಗ್ಯದ ನನಗ ತಂದ ಕಾಲಕ್ಕ.
ಹೌದು, ಏನ್ ಹೇಳಿದ್ರಿ?
ಆಯ್ತಪ್ಪ ಯಾಕಾದ್ರಾಗಲ್ಲ ಅಂತೇಳಿ ಗುರುವಿನ ಮಾತ ಮೀರ್ಲಾರ್ದನೆ ಅವ ಪ್ರವಚನ ಎಲ್ಲಿ ಹೇಳ್ಯಾನ ಅಂತ ಕೇಳಿದ್ರ, ಹುಲ್ಗೂರದೊಳಗೆ ಪ್ರವಚನ ಶಿವಲಿಂಗ ಲೀಲೆಯನ್ನು ಹೇಳ್ಯಾನ.
ಹೌದು, ಮೀರ್ಲಾರ್ದೆ. ಏನ್ರಿಪ್ಪ ಅದು? ಹೌದು, ಹೇಳ್ಯಾರಿಪ್ಪ.
ಯಾರು? ಶಿಶುನಾಳ ಶರೀಫ್ ಮತ್ತೆ ಶಿವಲಿಂಗ ಲೀಲೆಯನ್ನ ಯಾವಲ್ಲಿ ಹೇಳ್ಯಾನ ಅಂದ್ರೆ ಹುಲ್ಗೂರದೊಳಗೆ ಹೇಳ್ಯಾನ ನೋಡು.
ಹತ್. ಹೌದು.
ಅವಾಗ ಪ್ರವಚನ ಚಾಲು ಆಗಿತ್ತು, ಊರು ಮಂದಿ ಎಲ್ಲ ಕೇಳಕ್ ಬರ್ತಿದ್ರು.
ಹೌದು.
ಒಂದೊಂದು ಸೊಕ್ಕಿರ್ತತಮ್ಮ.
ಹೌದು, ಒಂದೊಂದು ಸೊಕ್ಕ ಒಂದೊಂದ್ ಥರ.
ಯಾರಿಗೆ ಸೊಕ್ಕಿರ್ತತ್ ಕೇಳಿ ನೀನು?
ಯಾರಿಗ್ರಿಪ್ಪ?
ಕಿಶೆದನ ರೊಕ್ಕ, ಮೈಯನ ಸೊಕ್ಕ, ಇದು ಯಾರಲ್ಲಿ ಭಾಳ ಇರ್ತದ ನೋಡು, ಅವ್ರು ಭಾಳ ಎತ್ತರಕ್ಕಿರ್ತಾರ.
ಹೌದು ಹೌದು. ಹೌದ್. ಹೌದು, ಕಂಡಾಪಟ್ಟಿ ಶ್ರೀಮಂತರಂಗ.
ಈ ಪ್ರವಚನ ದೇವ್ರ ಸೇವೆ ಇಂಥ ಯಾವಿದ್ರ ಅವ್ರು ಬರಲ್ಲ ಊರ್ಗೌಡ್ರು.
ಹೌದು, ಬರಲ್ರಿ.
ಯಾಕತ್ ಕೇಳಿದ್ರ ಅವ್ರಿಗೆ ಹಂಗಿರ್ತದ.
ಹೌದ್.
ಎಷ್ಟು 15 ದಿನಗಟ್ಲೆ ಪ್ರವಚನ ಹೇಳ್ತಿದ್ದ, ಊರು ಮಂದಿ ಬಂದು ಎಲ್ಲಾರು ಕೇಳ್ತಿದ್ರು.
ಹೌದು, ನಡೆದಿತ್ತು ಸಿದ್ದಪ್ಪನ ಮಠದಾಗ.
ಆದ್ರೆ ಒಬ್ಬ ಮನಿ ಊರಿನ ಗೌಡನ ಹೆಂಡತಿ ಬಂದಿದ್ದಿಲ್ಲ.
ಹೌದು, ಕಂಡಾಪಟ್ಟಿ ಶ್ರೀಮಂತ ಗೌಡತಿ.
ಬಹಳ ಶ್ರೀಮಂತಿದ್ಲು.
ಹೌದಾ.
ಸಂಚಾರ ಮಾಡ್ಕೋತ ಮಾಡ್ಕೋತ ಊರಾಗ ಭಿಕ್ಷೆ ಮಾಡ್ಲಕ್ಕ ಶರೀಫ್ ಸಾಹೇಬ್ ಹೋಗ್ತಿದ್ದ.
ಹೌದು, ಶರೀಫ್ ಸಾಹೇಬ್ರು ಹೊಕ್ಕಿದ್ರು.
ಹೋಗಿ ಎಲ್ಲ ಹೆಣ್ಣು ಮಕ್ಕಳಿಗೆ ಹೇಳ್ತಿದ್ರು ಅವರು, ಬರ್ರಿ ಪ್ರವಚನ ಕೇಳಕ್ ಬರ್ರಿ, ಭಾಳ ಚಂದ ಪ್ರವಚನ ನಡೆದದ ಬರ್ರಿ ಅಂದ ಕಾಲಕ್ಕ ಆ ಗೌಡ್ತಿ ಮನೆಗೆ ಹೋಗಿ ಕೇಳ್ತಾನ ಶರೀಫ್ ಸಾಹೇಬ.
ಹಾ. ಹೌದಾ. ಹಾ ಹಾ.
ಗೌಡ್ ಇದ್ದಿದ್ದಲ್ಲ, ಗೌಡಂದ ಏನೋ ನಡೀತಿದಿಲ್ಲ, ಆಟ ಗೌಡ್ತಿದ್ದೆ ನಡೀತಿತ್ತು.
ಹೌದು ಹೌದು, ಈಗಂತೂ ನಮ್ಮ ಬಿಟ್ಟವ್ರಿಯಪ್ಪ ಹಲ.
ಈಗ ಮನೆಯೊಳಗ ನೋಡಿ ಹೆಣ್ಮಕ್ಳದೇ ಭಾಳ ಕಾರ್ಬಾರ.
ನಮ್ಮದು ಹಂಗೆ ಇಲ್ಲಿ ನಿಮ್ ಬೆನ್ನ ಹತ್ತೀವಿ.
ಹಂಗ ಗೌಡಂದ ಏನೋ ನಡೀತಿದಿಲ್ಲ, ಗೌಡ್ತಿದ್ದೆ ನಡೀತಿತ್ತು. ಗೌಡ್ತಿ ವಿನಂತಿ ಮಾಡಿ ಶರೀಫ್ ಸಾಹೇಬ್ ಹೇಳ್ತಾನ, ಯಾವಾಗ ಗೌಡ್ತಾರ ಪ್ರವಚನ ನಡೆದ, ಊರ ಮಂದಿ ಎಲ್ಲ ಬರ್ಲಕತ್ತಾರ, 15 ದಿನ ಆಗ್ಯದ ಪ್ರವಚನ ಚಾಲುವಾಗಿ, ಯಾವಾಗ ನೀವು ಬರ್ರಿ ಅಂದ ಕಾಲಕ್ಕ ಹೆಣ್ಮಕ್ಳು ಹೇಳ್ತಾಳ, ಭಾಳ ರೊಕ್ಕ ಇತ್ತಲ್ಲ,
ಏನಂತ? ಹಾ. ಹೌದ್ರಿ ವಾ. ಹಾ.
ಹಾ ಹಾ.
ಏನೋ ಶರೀಫ, ನನ್ನ ಮನ್ಯಾಗ ಹಾಲು ಹೈನ ಹಳ್ಳಾಗಿ ಹರಿತದ,
ಹೌದು, ಖಂಡಾಪಟ್ಟಿ ಧನ್ಯ ದೌಲತ್ತದ.
ರೊಕ್ಕ ರೂಪಾಯಿ ಧನ್ಯ ದೌಲತ್ತು ಸಾಕನಟ್ಟು ನನಗೆ ದೇವ್ರು ಕೊಟ್ಟು ಮರ್ತಾನೋ,
ಹೌದು, ನನ್ನ ಮನೆಗೆ ನೂರಾರು ಆಳ ಬರ್ತಾವ.
ನಿನ್ನ ಪ್ರವಚನ ಕೇಳಕ್ ಬರ್ಲಿ ನಾ ಅನ್ಲಕ್ಕಿ.
ಹೌದು ಹೌದು.
ನೋಡ್ರಿ ಗೌಡ್ತಿ, ಈ ರೊಕ್ಕ ಧನ್ಯ ದೌಲತ್ತ ಸಿರಿ ಸಂಪತ್ತ ಒಂದಿನ ಹೋಗ್ತದ ಬರ್ತದ್ರಿ ಯಾವಾಗ ಗೌಡ್ತಾರ.
ಹಾ ಹಾ. ಹೌದ್ರಿಪ್ಪ.
ಆದ್ರೆ ಇಂಥದ್ ಒಂದು ಸತ್ಯ ಪ್ರವಚನ ಅಂತಕ್ಕಂಥದ್ದು ಸಿಗುದು ಬಹಳ ದುರ್ಲಭದ.
ಹೌದು
ಒಂದ್ ವೇಳೆ ನಿನಗೆ ಸಿಕ್ತಂದ್ರ ಬಹುಲಾಭದ ಗೌಡತಿ ಬಾತನ.
ಹೌದು.
ಅಂದ ಟೈಮ್ದಾಗ ಗೌಡ್ತಿತ್ತಳ, ಮೊದಲೇ ಕರಿಬಾಯಿ ಶರೀಫ, ಎಲ್ಲಿ ನನಗೆ ಶಾಪ ಗೀಪ ಕೊಟ್ಟಿಗಿಟ್ಟಿದಿ, ನಾ ಈ ಸದ್ ಬರಕ್ಕಾಗೋದಿಲ್ಲ, ನೀವು ಹೋಗಿ ನಾನು ಸಂಜೆ ಕಡೆ ಬರ್ತೀನಿ ಅಂತ ಹೇಳಲಕ್ಕಿ.
ಏನ್ರಿಪ್ಪ? ಹೌದಾ, ಕೊಟ್ಟಾನು. ಹೌದು ಹೇಳದ್ರಿಪ್ಪ.
ಅವಾಗ ಮುಂದೆ ಹೋದ ಶರೀಫ್ ಸಾಹೇಬ ಹೋಗಿ ಪ್ರವಚನ ನಡೆದಿತ್ತು.
ಹೌದು.
ಗೌಡ್ತಿ ಹೆಂಗ್ ಹೋಗ್ಬೇಕು?
ಹೆಂಗ್ರಿಪ್ಪ ಗೌಡ್ರು?
ನಾಲ್ಕು ಹೆಣ್ಮಕ್ಳು ಕರ್ಕೊಂಡು ನಾಲ್ಕು ಕುರ್ಚಿ ತಗೊಂಡ್ ಹೊಂಟಾಳ ಪ್ರವಚನ ಕೇಳಕ.
ಹೌದು ಹೌದು, ಆಳ ಮಕ್ಕಳಿಗೆ ಕರ್ಕೊಂಡು ಕುರ್ಚಿ ತಗೊಂಡು ಪ್ರವಚನ ಕೇಳಕ್ ಹೊಂಟಾರಿ.
ಪ್ರವಚನ ಕೇಳಕ್ ಗೌಡ್ತಿ ಹೊಂಟಾಳ.
ಹೌದು. ಹಾ ಹಾ, ಏನಾಯ್ತ್ರಿಪ್ಪ ಹೊಂಟ ಟೈಮ್ದಾಗ?
ಗೌಡ್ತಿ ಹೋದ್ಲು, ಪ್ರವಚನ ನಡೆದಿತ್ತು, ದಾಸೋಗ ನಡೆದಿತ್ತು.
ಹಾ
ಅದಕ್ಕೆ ಹೇಳ್ಯಾರ, ದಾನದಕ್ಕಿಂತ ದೊಡ್ಡದು ಯಾವುದು ಅಲ್ಲತ್ತ.
ಹಾ. ಹೌದ್ರಿಪ್ಪ.
ಅಲ್ಲಿ ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರ, ನುಚ್ಚ ಸಾರ ಮಾಡಿದ್ರು ಊಟಕ್ಕ.
ಹೌದು ಹೌದು.
ಪ್ರವಚನ ಎಲ್ಲ ನಡೆದಿತ್ತು, ಮುಗಿತು.
ಹೌದ್
ಗೌಡ್ತಿ ಕುರ್ಚಿ ಮೇಲೆ ಕಾಲು ಹಾಕೊಂಡು ಕೂತು ಕೇಳಲು.
ಹೌದು, ದೊಡ್ಡ ಗೌಡ್ರು.
ಅವಾಗ ವಿನಂತಿ ಮಾಡ್ಕೊಂಡು ಶರೀಫ್ ಸಾಹೇಬ್ ಹೇಳ್ತಾನ, ಯವ್ವ ಭಾಳ ಪ್ರಸಾದ ಭಾಳ ಚಲೋ ಅದ, ಈ ಮಠದೊಳಗೆ ನೀವು ಊಟ ಮಾಡ್ದೆಪ್ಪ ಅಂತಂದ್ರೆ ನಿನ್ನಲ್ಲಿ ಇರ್ತಕ್ಕಂಥ ಭವರೋಗ ಕಿತ್ತಿ ಹೊಕ್ಕದ.
ಯವ್ವಾ, ಹೌದು, ಕಳೆದ ಹೊಕ್ಕದ.
ಗೌಡ್ತಿ ಉಣ್ಣಂದಾಗ, ಏ ಹುಚ್ಚ ಶರೀಫ,
ಏ ಹುಚ್ಚ ಸರಿಪ, ಇದೇನು
ನನ್ನ ಮನ್ಯಾಗ ಹಾಲೈನ ಹಳ್ಳಾಗ ಹರಿತದ,
ನಾವ್ ಆಗಲೇ ಹುಳಿಬಾನ ರೊಟ್ಟಿ ಉಂಡೆವು, ನಮ್ಮ ಅಪ್ಪನ ಹ್ಯಾಂಗಿತ್ತು?
ಅಂತದ್ ಬಿಟ್ಟಿಗೆ ನಿನ್ನ ಮಠದಾಗ ಬಂದ ನಾನು ಹುಚ್ಚ ಸುಳ್ಳು ಅಲ್ಲಕಿ ಅಂದು ಶೆಟ್ಟಿಗೇರಿ ಗೌಡ್ತಿ ಮನೆಗೆ ಬಂದ್ಲು.
ಹೋಗೋ ಆ ಹುಚ್ಚ. ಹಾ
ರಾತ್ರಿ ಕರೆಕ್ಟ್ ಬಾರಾಗಿತ್ತು. ಒಬ್ಬನೇ ಮಗ ಇದ್ದ ಗೌಡ್ತಿಗೆ,
ಹೌದು, ಒಬ್ಬನೇ ಮಗ ಗಂಡಸ ಮಗ ಹುಟ್ಟಿದ್ದ.
ರಾಜಪಿಂಡ ರತ್ನದ ಗೊಂಬೆ ಹಂಗಿದ್ದ ಮಗ.
ಹೌದು, ತಳ ತಳ ಹೊಳಿತಿದ್ದ ಬಂಗಾರ.
ಬಾಳ ಸುಖದಾಗ ಮಗನ ಬೆಳೆಸಿದ್ಲು.
ಹೌದಾ?
ನಟ್ಟು ನಡು ರಾತ್ರಿ ಒಳಗ ಕರಿನಾಗರ ಹಾವು ಬಂದು ಮಗನಿಗೆ ಕಡ್ದು ಬಿಡ್ತು.
ಹೌದು, ನೋಡಿಕಿಲಿ ಅಂತ ಪಾಳೆ ಬತ್ತ ಗೌಡ್ತಿದ್ದು.
ಮಗನಿಗೆ ಕಡ್ದು ಬಿಡ್ತು. ಗೌಡ್ತಿ ಅರವಾರು ಓಡಾಡಕತ್ಲು.
ಹೌದು, ಊರ್ಯಾರ ಓಡಾಡಕತ್ತ ಮಗನಿಗೆ ಕಡ್ದ ಹಾವ.
ಹೋಗಿ ಡಾಕ್ಟರ್ ಕರ್ಕೊಂಡ್ ಬಂದ್ಲು. ಡಾಕ್ಟರ್ ಹೇಳ್ದ, ಈ ಸದ ಬಾಳ ಮೀರಿ ಅದ, ನನ್ನ ಕೈಲಿಂದ ಆಗಲ್ಲ ಇದು.
ನನ್ನ ಕೈಲಿ ನೀಗಲ್ಲ ಗೌಡ್ತಿದ್ದು ಕೆಲಸ.
ಸರ್ಪ ಸಂಜೀವಿ ವಿದ್ಯೆ ಯಾರ ಬಲಿ ಅದಪ್ಪ ಅಂತ ಕೇಳಿದ್ರೆ ಶಿಶುನಾಳ ಶರೀಫಿನ ಬಲಿ ಅದ ಗೌಡ್ತಿ, ನನ್ನ ಕೈಲಿ ಆಗೋದಿಲ್ಲ. ತಟ್ಟನೆ ಪಟ್ಟನೆ ಹೋಗಿ ಕರ್ಕೊಂಡ್ ಬಂದೆಪ್ಪ ಅಂತ ನಿನ್ನ ಕೆಲಸ ಹಾಕದ ಅಂದ.
ಹೋಗಲ್ಲ. ಹೌದು ಹೌದು.
ಅವಾಗ ಗೌಡ್ತಿ ನಾಲ್ಕು ಕುರ್ಚಿ ತಗೊಂಡು ನಾಲ್ಕು ಆಳ ತಗೊಂಡು ಪ್ರವಚನ ಕೇಳಕ್ ಹೋದಕ್ಕೆ
ಹೆಂಗ ಬರ್ತಾಳೆ ಕೆಸರಾಗ ಸಿದ್ದಪ್ಪನ ಗುಡಿಗಿಲ್ಲಿ.
ರಾತ್ರಿ ಬಾರ ಕಬರಾರು ಒಳಕತ್ಲು ಮಠಕ್ಕ.
ನಡಿ ಹೋಗೋಣ ಹೊಲ್ದಾಗ ಗುಡಿ ಅದ ಮಠದ.
ಹೋಗಿ ಶರೀಫಿನ ಕಾಲಿಗೆ ಬಿದ್ದು ಕೇಳ್ತಾಳ, ಯಪ್ಪ ನನ್ನ ಮಗ ಇರೋಂತ ಒಬ್ಬ ಮಗ ಸಾಯ್ಲಕತ್ತಾನೋ, ನಿನ್ನಿಂದ ಸಾಧ್ಯ ಅದತ್ತ
ಏಯಪ್ಪ ನೋಡು ಸರಿಪ ಬಾ.
ಬಾ ತಂದ ಕಲಕ ಅವ ಅಂತಾನ.
ಹಾ ಹಾ.
ಗೌಡ್ತಿ ನಾನು ನಿನ್ನ ಮನೆಗೆ ಬಂದಿದ್ನಲ್ಲವ,
ನಾನು ಭಿಕ್ಷಾಕ ಬಂದಾಗ ಏನಂದಿ ಗೌಡ್ತಿ?
2-3 ತಾಸು ಬಿಟ್ಟು ಬರ್ತೀನಿ ಅಂತ ನನಗಂದೆಲ್ಲ, ನನಗೂ ಈಗ ಬರೋದಾಗಲ್ಲ, ನಾನು 3 ತಾಸು ಬಿಟ್ಟು ಬರ್ತೀನಿ ಹೋಗಣ.
ಹೋಗಿ ಗೌಡ್ತಿ, ಬಂದ ದಾರಿ ಹಿಡಿದು ಹೋಗು.
3 ತಾಸು ಬಿಟ್ಟು ಆದ್ರ ಮಗ ಉಳಿತದ ಏನ?
ಹತ್ತು ಹೊಕ್ಕದ ಅಲ್ಲಾಕಿರ್ತದ.
ಅವ ಮುಂದೆ ಅವ ಅವ ಸರಿ ಏನು ಗೋವಿಂದ ಭಟ್ರ ಮಗಲ ಮಕ್ಕೊಂಡಿದ್ರಲ್ಲ, ಏನೋ ಸರಪ್ಪ ಇಂಥ ಉದ್ದಡತನದ ಮಾತು ಮಾತಾಡಬೇಡ.
ಹೌದು. ಹಾ.
ಯಾಕತ್ ಕೇಳಿದ್ರ ನೀನು ಒಬ್ಬ ಮಹಾತ್ಮಪ್ಪ, ಸಂತದಿ ನೀನು.
ಹೌದ್ರಿಪ್ಪ. ಹೌದು.
ಆ ಹೆಣ್ಣು ಮಗಳ ನರಮಾನ ಅವ್ರದಾರ, ಅವ್ರು ಕೂಡ ನಿನಗೆ ಹೋಲಕ್ ಆಗ್ತದ, ನಾವು ಹೋಗತ್ ಹೇಳ್ಕಂದ್ರ ಅಂದಾಗ ಗುರುವಿನ ಮಾತು ಮೀರ್ಲಾರ್ದೆ ಬಂದು ಆ ಮಗನ ಕಾಲಿಗೇನು ಹಾವು ಕಡ್ದಿತ್ತಲ್ಲ, ತನ್ನ ಬಾಯಿ ಹಚ್ಚಿ ಆ ರಕ್ತ ಜಗ್ಗಿ ಒಗೆದು ಸರ್ಪ ಸಂಜೀವಿನಿ ಮಂತ್ರ ಹೇಳಿ ಮಗನ ಉಳಿಸಿ ಬಂದ
ಹತ್ ಹತ್ ಯಾರೋ ಶಿಶುನಾಳ ಸರಿಪ್ಪ.
ಶಿಶುನಾಳ ಶರೀಫ್ ಸಾಹೇಬ.
ಯಾರ ಮಾತು ಕೇಳಿ ಹೋದ್ರಿಪ್ಪ? ಗುರುವಿನ ಮಾತ.
ಗುರುವಿನ ಮಾತು ಕೇಳಿ ಇರ್ಲಿ.
ಹಾ.
ಯಾಕತ್ ಕೇಳಿದ್ರೆ ದಾನದ ಬದ್ದಲದೊಳಗ ಏನದ ಮಾತ ನಾ ಕೇಳ್ತಕ್ಕಂಥ ಪ್ರಶ್ನೆ ನಿಮ್ಮ ಸರ್ವತ್ತ ತಪ್ಪದ.
ಹಾ ಹಾ. ಹೌದು.
ಹಂಗ ಉತ್ತರ ಎಲ್ಲಿ ಕೊಡ್ಲಕ್ ಹೋಗ್ಬೇಡ್ರಿ ಸರ.
ಹಾ ಹಾ.
ಭಾಳ ಕಂಡಪಡಿ ಮ್ಯಾಳೆ ಮಾತಾಡೋದ್ರಿ, ಕಂಡಪಡಿ ಶಾಣ್ಯರದಿರಿ ನೀವು.
ಹೌದು.
ನೀವು ಶಾಣ್ಯರದ್ರಿ ಹಿಂಗೆ ಉತ್ತರ ಕೊಟ್ರಂದ್ರೆ ಏನಾಗ್ಬಿಡ್ತದ?
ಹತ್.
ಅವ್ರು ಕುತ್ತಂತ ದೈವ ಏನ್ ತಿಳ್ಕೊತ ಗೊತ್ತನೋ?
ಏನ್ರಿಪ್ಪ?
ಏನ ಅವ ಇವ ಕೇಳ್ದ, ಇವಂದು ಅವ ಹೂ ಅಂದ, ಅವಂದ್ ಇವ ಹೂ ಅಂದ, ಏನೋ ಮಾಡಿ ಹೋಗ್ಬಿಟ್ರಪ್ಪ.
ಹತ್.
ಹೆಂಗಾಗಬಾರ್ದು? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ದಾನ ಶ್ರೇಷ್ಠವಾಗಿರ್ತಕ್ಕಂಥ ದಾನ.
ಹೆಂಗ್ರಿಪ್ಪ? ಹೆಂಗ್ರಿಪ್ಪ ಸರ?
ಒಂದ್ ವೇಳೆ ಧರ್ಮ ತಪ್ಸಕ್ ಬರ್ತದ, ಪ್ರತಿ ವರ್ಷ ಈ ಮುತ್ತಿನ ಜಾತ್ರೆ ಮಾಡ್ತಾರ, ಏನೋ ಅನನುಕೂಲವಾಗಿ ಅದು ಒತ್ತಪ್ಪ ಏನದು ಮಾಡ್ತಾರ ನೋಡು, ಒಂದ್ ವರ್ಷ ಹೆಚ್ಚಕಮ್ಮ ಧರ್ಮ ಆಗ್ಬೋದು, ಖರೆ ಊಟ ಮಾತ್ರ ಬೇಕು.
ಹಾ. ಹತ್. ಹತ್. ಹೌದು, ದಾನ ಬೇಕು, ಊಟ ಬೇಕು, ಉಳ್ಳಾಕ ಹೊಟ್ಟಿಗೆ.
ಹಿಂದ ಕರುಣಾತ್ ಬತ್ತಮ್ಮ, ಅವಾಗೇನು ಧರ್ಮ ಹಿಡ್ಕೊಂಡು ಯಾರು
ಹೌದು. ಏ ಹೇ ಮೈಕ್ ಬೀಳಕತ್ತದ್ರಿ ಅದು.
ಆ ಧರ್ಮ ಪಾಲಿಸ್ಯಾರ ಏನು ಮನಿ ಮನೆಗೆ ಒಯ್ದಕ್ಕೆ ಅನ್ನವನ್ನು ಗಳಿಸಿರ್ತಕ್ಕಂಥವ್ರು.
ಹೌದು.
ಆ ಮನಿ ಮನೆಗೆ ಯಾರು ಬಡವ್ರು ಅದಾರ ನೋಡು, ಅವ್ರಿಗೆ ಹೋಗಿ ಅನ್ನವನ್ನು ದಾನ ಮಾಡ್ಯಾರ ಇಲ್ಲ?
ಹೌದ್.
ಮತ್ತೆ ಅಕಸ್ಮಾತ್ ಧರ್ಮ ಧರ್ಮ ಅಂತ ಕೂತ್ರೆ ಯಾರ್ಯಾರು ಎಷ್ಟು ಮಂದಿ ಸಾಯ್ತಿದ್ರು ಗೊತ್ತಿಲ್ಲ.
ಎಲ್ಲೆಲ್ಲ ಬಿದ್ದು ಸಾಯ್ತಿದ್ದು.
ಮತ್ತ ದಾನ ಅಂತಕ್ಕಂಥದ್ದು ಭಾಳ ಅದ.
ಹಾ.
ಎಲ್ಲರ ಭಾವನಾದೊಳಗೆ ಒಬ್ರಿಗೆ ಹಸ್ತಂತ ಒಂದು ತುತ್ತ ಅನ್ನ ಹಾಕಿದ್ರು ಕೂಡ
ಹೊಟ್ಟೆ ತುಂಬ್ತದ್ರಿಪ್ಪ.
ಅನ್ನ ಹಾಕಿದವರು ನೆನಪಿಟ್ಕೋಬಾರ್ದು, ಉಂಡವ್ರು ಎಂದೂ ಮರಿಬಾರ್ದು.
ಹೌದ್ ಹೌದು.
ಅಂತ ದಾನದಲ್ಲಿ ಅಂತ ಶಕ್ತಿ ಅದ.
ಹೌದ್ರಿ ಸರ.
ಯಾರು ದಾನ ಮಾಡಿದ್ರು?
ಯಾರಿಪ್ಪ?
ಕರ್ಣ ಮಹಾಭಾರತದೊಳಗ ಏನು ಕರುಣ ದಾನ ಮಾಡಿ ದಾನಸುರ ಕರ್ಣ ಅನ್ಸ್ಕೊಂಡ.
ಹಾ ಹಾ. ಹೌದು.
ಇವತ್ತು ಸಿದ್ಧರು ಸಂತರು ನಾಡು ಸಂಚಾರ ಮಾಡಿ ಮಾಡಿ ಜೋಳಿಗೆ ತಗೊಂಡು ಮನೆ ಮನೆಗೆ ಹೋಗಿ ಭಿಕ್ಷೆ ತಂದು ನೀಡ್ಕೊಂಡ್ ಬಂದು ಎಲ್ಲರಿಗೂ ಊಟ ಮಾಡಿಸ್ತಾರಲ್ಲ, ಅಂತ ಪುಣ್ಯದ ಕೆಲಸ ಮಾಡಿ ಅವ್ರು ಸಂತರು ಅನ್ಸ್ಕೊಂಡ್ರ.
ಹೌದು, ತೋಳಿಗೆ ಹಿಡ್ಕೊಂಡು ಹೌದು.
ನಮ್ಮ ನಿಮಗೆ ಮಾಡ್ಲಕ್ ಬರುವಲ್ಲ.
ಬರಲ್ರಿಪ್ಪ.
ಅದಕ್ಕೆ ದಾನ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನದ.
ಹೌದಿ.
ಅದಕ್ಕೆ ನೀವು ಧರ್ಮ ಧರ್ಮ ಅನ್ಕೋತಿ ಅನ್ನೋದು ಅಲ್ಲಿ ಕೌದ್ಯಪ್ಪ ಮಾರಿದ್ರೆ ಮೈ ತೊಳೆದಂಗೆ ಆಗ್ಬಾರ್ದು.
ಹಾ. ಹೌದ್.
ದಾನ ಮೊದಲು ಊಟ ಬೇಕೇ ಬೇಕು ಮನುಷ್ಯ.
ಬೇಕ್ರಿಪ್ಪ.
ಆ ಧರ್ಮ ತಟ್ಟಿರ್ಲಿ.
ಹಾ.
ಅನ್ನ ನಮಗೆ ಸಿಗಲಿಲ್ಲ ಒಂದ್ ವೇಳೆ ಅಂದ್ರೆ ನಾವು ಸತ್ಯ ಹೋಗ್ತೇವೆ, ನಾವು ಬದುಕಲೆ.
ಹಾ.
ಹಂಗ ಅನ್ನ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ದಾನದ. ಇರಲಿ ಪುಣ್ಯಾತ್ಮರೇ, ಭಾಳ ಚಂದ ಕಾರ್ಯಕ್ರಮ, ಒಳ್ಳೆ ಹಾಡುವಂಥ ಸರಿಜೋಡಿ ಕಲಾವಂತರ ಅದಾರ ನಮ್ಮ ಭೂತಾಳಿ ಮಾಸ್ತರ್ ಅವರು.
ಕಲಾವಿದ್ರು. ಹೌದು.
ಅವ್ರು ಕೂಡ ನಮ್ದು ತಕರಾರಿಲ್ಲ.
ಹಾ.
ನಮ್ಮ ರೇವಣ ಸಿದ್ಧ ಮಾಸ್ತರ್ ಕೂಡ ತಕರಾರದ.
ಹೌದು ಹೌದು.
ಮುಂದಿನ ಸಂದಿಗೆ ಬಂದು ಏನೇನು ಆ ಕಡೆ ಆ ಕಡೆ ಮಾತಾಡ್ತಿ ಮಾತಾಡು.
ಮಾತಾಡ್ಲಿ.
ನೀ ಎಷ್ಟು ಮಾತಾಡ್ತ ನೋಡು, ಅಟ್ಟು ದಕ್ಕಿಸ್ಕೊಳ್ಳಂತ ಶಕ್ತಿ ನಮ್ಮ ಮುತ್ತೆ ಅಮೋಘ ನನಗೆ ಕೊಟ್ಟಾನ.
ಹೌದು, ಕೊಟ್ಟಾರಿಪ್ಪ.
ಬೇಕಾದ ಮಾತಾಡಲಕ್ ಮಾಸ್ತರ.
ಹೌದು.
ಮುಂದಿನ ಸಂದಿಗೆ ಮಾತಾಡ್ರಿ.
ಹಾ ಹಾ.
ಪ್ರಶ್ನೆ ನೇರವಾಗಿ ನಿನಗೆ ಬತ್ತು ಬಂದ ತಿಳ್ಕೊ, ಬರ್ಲಿಕ್ಕಂದ್ರೆ ನನಗೆ ಬಂದಿಲ್ಲ ತಿಳಿದ್ರೆ ನಂದೇನು ಬಳಿ ಹಾಕ್ತಾರ ಕೈಯಾಗಿಲಿ.
ಹೌದು, ನಮಗೆ ಹೇಳ್ತಾರಿಪ್ಪ ಬರ್ಲಿಕ್ಕಂದ್ರ ನಿಮಗ.
ಏನದ ಆತಂತಕ್ಕಂಥ ಮುಂದಿನ ಸಂದಿಗೆ ನೋಡೋಣ ತಮ್ಮ.
ಹಾ ಹಾ.
ಭಾಳ ಮಾತಾಡ್ಲಾರ್ದ ನಾಲ್ಕು ನುಡಿ ಚಾಲನ್ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಹೋಗ್ಲಿ.
ಹಾಲೆ ಹಾಲೆ ಗೌಡ್.